ಇವತ್ತಿನ ಕಥೆಯ ಹೆಸರು ಮಾತಾಡುವ ಆಮೆ, ಅಂದರೆ the talkative tortoise. ಒಂದೂರಲ್ಲಿ ಒಂದು ಕೆರೆ. ಆ ಕೆರೆ ಒಳಗಡೆ ಒಂದು ಸಣ್ಣ ಆಮೆ. ಆ ಆಮೆ ನೋಡಿದ್ರೆ ಯಾವಾಗ್ಲೂ ಮಾತಾಡ್ತಾನೇ ಇರುತ್ತೆ. ಅದ್ರ ಮಾತಿಂದ ಅಕ್ಕಪಕ್ಕದಲ್ಲಿರೋರಿಗೆಲ್ಲ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ಒಂದು ದಿನ ಎರಡು ಕೊಕ್ಕರೆ ಆ ಕೆರೆ ಹತ್ರ ಬರುತ್ತೆ. ಆ ಕೆರೆಯ ನೀರು ಕುಡಿದು ಆಕಾಶದ ಎತ್ತರಕ್ಕೆ ಹಾರಿ ಹೋಗುತ್ತೆ. ಅದನ್ನ ಪಕ್ಕದಲ್ಲೇ ಕೂತಿದ್ದ ಆಮೆ ನೋಡುತ್ತೆ. ಅದಕ್ಕೂ ಕೂಡ ಆ ಕೊಕ್ಕರೆಗಳ ಥರ ಆಕಾಶದೆತ್ತರಕ್ಕೆ ಹಾರಬೇಕು ಅನ್ನೋ ಆಸೆ ಹುಟ್ಟುತ್ತೆ. ಮರುದಿನ ಮತ್ತೆ ಅದೇ ಕೆರೆಗೆ ಆ ಕೊಕ್ಕರೆಗಳು ನೀರು ಕುಡಿಯೋದಕ್ಕೆ ಬರುತ್ತೆ. ಆಗ ಆಮೆ ಕೇಳುತ್ತೆ,
ಹೇ ಪಕ್ಷಿಗಳೇ, ನನಗೂ ನಿಮ್ಗಳ ಥರ ಆಕಾಶದಲ್ಲಿ ಹಾರೋ ಆಸೆ ಆಗ್ತಿದೆ. ನನ್ನನ್ನು ನಿಮ್ಗಳ ಜೊತೆ ಕರ್ಕೊಂಡು ಹೋಗ್ತೀರಾ?
ಆಗ ಕೊಕ್ಕರೆ ಹೇಳುತ್ತೆ,
ಹೋಗು ಮೂರ್ಖ, ನಾವುಗಳು ಮಾತ್ರ ಹಾರೋಕ್ಕಾಗೋದು, ನೀನು ಹೇಗೆ ಹಾರ್ತೀಯಾ?
ಆಗ ಆಮೆ ಹೇಳುತ್ತೆ,
ಓ ಪ್ಲೀಸ್, ನನ್ನನ್ನು ಹೇಗಾದರೂ ಹಾರೋ ಥರ ಮಾಡಿ.
ಆಗ ಕೊಕ್ಕರೆಗಳಿಗೆ ಒಂದು ಉಪಾಯ ಬರುತ್ತೆ.
ಹ್ಞೂ ಸರಿ, ನಿನ್ನನ್ನು ನಮ್ಮ ಜೊತೆ ಕರ್ಕೊಂಡು ಹೋಗ್ತೀವಿ. ಆದರೆ ನೀನು ಹೀಗೆ ಮಾತಾಡ್ತಾ ಇದ್ರೆ ನಮ್ಮ ಉಪಾಯ ಎಲ್ಲ ಹಾಳಾಗುತ್ತೆ.
ಆಗ ಆಮೆ,
ಹ್ಞೂ ಹ್ಞೂ ಇಲ್ಲ ಇಲ್ಲ, ನಾನೊಂದೇ ಒಂದು ಶಬ್ದನೂ ಮಾತಾಡೋಲ್ಲ.
ಮರುದಿನ ಆ ಎರಡು ಕೊಕ್ಕರೆಗಳು ತಮ್ಮ ಕೊಕ್ಕುಗಳಲ್ಲಿ ಒಂದು ಕೋಲನ್ನು ಕಚ್ಕೊಂಡು ಬರುತ್ತೆ. ಆಗ ಆಮೆ ಹತ್ರ ಹೇಳುತ್ತೆ,
ನೀನು ನಿನ್ನ ಬಾಯಿಂದ ಈ ಕೋಲನ್ನು ಮಧ್ಯದಲ್ಲಿ ಹಿಡ್ಕೊಳ್ಬೇಕು, ನಾವು ನಿನ್ನನ್ನು ಎತ್ತರ ಕರ್ಕೊಂಡು ಹೋಗ್ತೀವಿ. ಆದರೆ ಒಂದು ನೆನ್ಪಿಟ್ಕೋ, ಮೇಲೆ ಹಾರುವಾಗ ನೀನೇನಾದರೂ ಮಾತಾಡೋದಕ್ಕೆ ಶುರು ಮಾಡಿದರೆ ಕೆಳಗಡೆ ಬಿದ್ದೋಗ್ತೀಯಾ.
ಆಗ ಆಮೆ ಹೇಳುತ್ತೆ,
ಇಲ್ಲ, ನಾನು ಒಂದೇ ಒಂದು ಮಾತು ಆಡೋದಿಲ್ಲ. ನನ್ನನ್ನು ನಿಮ್ಮ ಜೊತೆ ಕರ್ಕೊಂಡು ಹೋಗಿ ಪ್ಲೀಸ್.
ಆಗ ಕೊಕ್ಕರೆಗಳು ಆಮೆನ ಕರ್ಕೊಂಡು ಆಕಾಶದೆತ್ತರಕ್ಕೆ ಹಾರೋಕೆ ಶುರು ಮಾಡುತ್ತೆ. ಮೇಲ್ಗಡೆ ಹೋಗ್ತಿದ್ದ ಹಾಗೆ ಆಮೆ ಕೆಳಗಡೆ ಇರೋ ಮರ, ಗಿಡ, ಕೆರೆಗಳನ್ನ ನೋಡ್ತಾ ತುಂಬ ಖುಷಿಯಿಂದ
ವಾವ್, ಎಷ್ಟೊಂದು ಚೆನ್ನಾಗಿದೆ ಇದು.
ಅಂತ ಮಾತಾಡುವಾಗ ಕೋಲಿಂದ ಜಾರಿ ಆಮೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಮಕ್ಕಳೇ, ಈ ಕಥೆಯ ಸಾರಾಂಶ ಏನು ಅಂದರೆ, ನೀವು ಪರಿಸ್ಥಿತಿಗನುಗುಣವಾಗಿ ನಿಮ್ಮ ಮಾತನ್ನು ನಿಯಂತ್ರಿಸದೇ ಇದ್ದರೆ ನೀವು ತುಂಬ ನಷ್ಟವನ್ನು ಅನುಭವಿಸಬೇಕಾಗುತ್ತೆ..